ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಓಮ್ನಿ ವ್ಯಾನ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹದಿನೇಳು ಡಿಸೆಂಬರಲ್ಲಿ ಗಾಡಿ ಮಾಡಲು ಬಂದಿರೋದು, ಹದಿನೆಂಟು ಅಂದರೆ ಜನವರಿಯಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ತಿಳ್ಕೊಂಡಾದ್ಮೇಲೆ ನಿಮಗೇನಾದರೂ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿ ಓನರ್ ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಏನಾದರೂ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಒಂದು ಹದಿನೇಳು ಹದಿನೆಂಟು ಮಾಡಲು ಒಮ್ಮೆ ಹುಡುಕ್ತಿದ್ರೆ ಅಂಥವ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನಿಮ್ಗೆ ಏನಾದರೂ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೇಳಿ ಸರ್, ಯಾವುದು omni ಗಾಡಿನದು?
ಹಾಂ, omni ಗಾಡಿ ಸರ್ ನಮ್ಮದು.
ಓಕೆ, ಯಾವ್ದು ಮಾಡಲು?
ಹಾಂ, ಎರಡು ಸಾವಿರ ಹದಿನೆಂಟು ಸರ್.
ಅದೇ ಹದಿನೇಳು ಮಾಡಲು, ಹದಿನೆಂಟು ರಿಜಿಸ್ಟ್ರೇಷನು.
ಹ್ಞೂ ಸರ್, ಹಾಂ ಹೌದು ಸರ್, ನಮ್ಗೆ ಅಷ್ಟೊಂದು ಹೇಳಿಲ್ಲ.
ಹಾಂ ಹಾಂ ಓಕೆ.
ಹ್ಞೂ ಮತ್ತು ಸರ್?
ಮತ್ತೆ ತಿರ್ಗಿ ಹದಿನೆಂಟು ಅಂದರೆ ಮತ್ತೆ ತ ಅದು ಬಂದಾಗ ಮತ್ತೆ ಕನ್ಫ್ಯೂಸ್ ಆಗ್ಬಾರ್ದು ಯಾರು.
ಇಲ್ಲ ಇಲ್ಲ, ರಿಜಿಸ್ಟ್ರೇಷನು ಹದಿನೇಳು ಆಗಿದೆ ಸರ್, ಹದಿನೆಂಟು ಇದಾಗಿದೆ ಸರ್ ಅಷ್ಟೇ.
ಅಲ್ಲಲ್ಲ, ರಿಜಿಸ್ಟ್ರೇಷನ್ ಹದಿನೆಂಟು, ಮಾಡಲು ಹದಿನೇಳು.
ಹಾಂ, ಹದಿನೇಳು sir, right sir.
Okay, owner ಎಷ್ಟಾಗ್ಯಾರ ಅಂದರೆ?
ಹೌದು, ಓನರು ಈಗ ನಾಲ್ಕನೇ ಓನರ್ ಸರ್, ಅಂದರೆ ಮೂರನೇ ಕಂಪ್ಲೀಟು, ನಾಲ್ಕನೇ ಓನರ್ ಬರೋ ಹೋಗ್ತಾರೆ ಸರ್ ಈಗ.
ಓಕೆ, ನೀವು ಮೂರು ಓನರು, ತಗೊಳ್ಳೋರು ನಾಲ್ಕು.
ಹಾಂ ಹಾಂ right sir, right right.
Okay, ಎಷ್ಟು ಓಡಿದೆ ಗಾಡಿ?
ಸರ್ ಅರವತ್ತೈದು ಸರ್.
ಬರೀ ಅರವತ್ತೈದಾ?
ಹ್ಞೂ, ಬರೀ ಅರವತ್ತೈದು.
ಓಕೆ, ಪೆಟ್ರೋಲ್ ಒಂದೇನಾ, ಎಲ್ ಪಿ ಜಿ ಇದೆಯಾ?
Petrol sir, petrol.
Pure petrol?
ಹಾಂ, ಪ್ಯೂರ್ ಪೆಟ್ರೋಲ್ ಸರ್. ನಾಲ್ಕು ಟೈರ್ ಹೊಸದು. ಹಾಂ, ಹಂಡ್ರೆಡ್ ಪರ್ಸೆಂಟ್.
ನಾಲ್ಕು ಹೊಸವು.
ಹ್ಞೂ, ನಾಲ್ಕು ಸ ಟೈರ್ ಹೊಸವು.
ಹ್ಞೂ, ಸ್ಟೆಪ್ನಿ?
ಏನು ಗಾಡಿ ಡ್ಯಾಮೇಜ್ ಎಲ್ಲ ಏನಿಲ್ಲ ಸರ್.
ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಸರ್, ಎಲ್ಲ ಇದೆ ಸರ್.
ಓಕೆ, ಇದು ಇನ್ಸೂರೆನ್ಸು?
ಹಾಂ, ಇನ್ಸೂರೆನ್ಸ್ ಎಲ್ಲ ಕ್ಲಿಯರ್ ಇದೆ ಸರ್.
ರನ್ನಿಂಗ್ ಇದೆಯಾ?
ಈ ಇನ್ಸೂರೆನ್ಸು, ಫಿಟ್ನೆಸ್ಸು ಎಲ್ಲ ಸರ್.
ಎಷ್ಟು ದಿನ ಇದೆ ಇನ್ನು ಇನ್ಸೂರೆನ್ಸು?
ಸರ್?
ಇನ್ಸೂರೆನ್ಸ್ ಇನ್ನೂ ಎಷ್ಟು ದಿನ ಇದೆ?
ಹ್ಞೂ, ಜನವರಿ ತನಕ ಸರ್.
ಜನವರಿ?
ಹ್ಞೂ, ಜನವರಿ ಸರ್, ಈಗ ಬರೋ ಜನವರಿಗೆ ಮುಗ್ತದೆ ಸರ್.
ಹಾಂ, ಫೆಬ್ರವರಿ ಕಟ್ಕೊಂಬೇಕಾ?
ಹ್ಞೂ ಹ್ಞೂ ಹಾಂ ಸರ್.
ಓಕೆ ಓಕೆ, ಇದು ಫೈವ್ ಸೀಟ್ರಾ ಏಯ್ಟ್ ಸೀಟ್ರಾ?
ಅದು ಫೈವ್ ಸೀಟ್ ಸರ್. ಹಾಂ, eight seat, sorry eight seat sir.
Eight ಸೀಟ್ರಾ?
ಹ್ಞೂ
ಹಾಂ ಓಕೆ, ಮತ್ತು ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹ್ಞೂ, ಎಲ್ಲ ಎಲ್ಲ ಹೊಸವು ಸರ್, ಸೀಟ್ ಕವರ್ ಎಲ್ಲ ಹೊಸವು ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಇಂಜಿನು?
ಹಾಂ, ಪರವಾಗಿಲ್ಲ ಸರ್, ಇಂಡಿ ಇಂಜನ್ ಪರವಾಗಿಲ್ಲ ಸರ್.
ಚೆನ್ನಾಗಿದೆಯಾ?
ನಮ್ಗೆ ಹುಡುಗರು ಸ್ವಲ್ಪ ಟೈಟ್ ಹೇಳಕತ್ತಾರ, ಅದಕ್ಕೆ ಚೇಂಜ್ ಮಾಡಕತ್ತ ಸರ್ ಅಷ್ಟೇ.
ಅದೇ ಅದೇ ಸ್ಕೂಲು ಓಡ್ತಿದ್ರಾ ಸ್ವಲ್ಪ ಬೇರೆ ದೊಡ್ಡ ಗಾಡಿ ಮಾಡ್ಬೇಕಂತ ಮಾರ್ತಿದ್ರಾ?
ಹ್ಞೂ, ನಾವು ಅವರು ಸರ್ ಅವರು ಅಬ್ಜೆಕ್ಷನ್ ಮಾಡಕತ್ತಾರ.
ಹಾಂ ಹಾಂ
ಈ ಮಕ್ಕಳು ಬೈಲಕತ್ತಾರಪ್ಪ ಪೇರೆಂಟ್ಸು, ದೊಡ್ಡ ಗಾಡಿ ಇಡಕಂತ ಅಂತಾರೆ ಹೇಳಕತ್ತರ ಸರ್ ಅವರು.
ಹಾಂ ಹಾಂ
ಅದಕ್ಕೆ ಚೇಂಜ್ ಮಾಡಕತ್ತ ಸರ್, ಬೇರೆ ಏನಿಲ್ಲ.
ಓಕೆ ಸರ್, ಇದು ಟಾಪು ಬಂಪರ್ ಕ್ಯಾರಿಯರ್ ಎಲ್ಲ ಇದಾವಾ?
ಎಲ್ಲ ಸರ್, ಎಲ್ಲ ಔಟ್ಸೈಡ್ ಫಿಟ್ಟಿಂಗ್ ಅದ ಸರ್ ಎಲ್ಲ.
ಎಲ್ಲ ಇದಾವಾ?
ಹ್ಞೂ, ಎಲ್ಲ ಸರ್.
ಓಕೆ, ಗಾಡಿ ಏನೋ ಟಿಂಕರಿಂಗ್ ಕೆಲಸ ಐತಾ?
ಏನಿಲ್ಲ ಕೆಲಸ ಸರ್, ಕೆಲಸನೇ ಇಲ್ಲ ಸರ್.
ಗಾಡಿ ಕೆಲಸ ಏನೂ ಇಲ್ಲ?
ಏನಿಲ್ಲ ಸರ್, ಬರೀ ಪೆಟ್ರೋಲ್ ಹಾಕೋದು ಹೊಡೋದು ಅಷ್ಟೇ ಸರ್.
ಹಾಂ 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 okay sir, R C card original ನಿಮ್ಮ ಕಡೆನೇ ಇದೆಯಾ?
ಹ್ಞೂ, ನಮ್ಮ ಕಡೆ ಐತೆ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿದು?
ಗಾಡಿ ಇರೋದು ಸರ್ ನಿಮಗೆ ಗೊತ್ತಲ್ಲ ಸರ್, ಮಕ್ತಲ್ಲಿ ನೋಡಿದ್ರಿ ಸರ್?
ಇಲ್ಲ ಸರ್, ನೋಡಿಲ್ಲ, ಹೇಳಿ. ಜಿಲ್ಲೆ ತಾಲೂಕು ಯಾವ್ದು ಬರುತ್ತೆ ಹೇಳಿ.
ಹ್ಞೂ ಏ ಸರ್, ನಮ್ಮದು ಸೇಡಮ್ ತಾಲೂಕು.
ಹಾಂ.
ಹುಬ್ಬಳ್ಳಿ ಮುದೇಳು.
ಹುಬ್ಳಿ?
ಹಾಂ, Hubli Mudhol, Gulbarga district sir.
Gulbarga district.
ಹ್ಞೂ ಸರ್.
Okay okay, Gulbarga district ಯಾವುದು ಇನ್ನೂ ಊರಂದ್ರೆ ಅದು?
ಪಾಕಾಲ್ ಸರ್ ಅಂತ, ಪಾಕಾಲ್ ಅಂತ.
ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ರೇಟ್ ಸರ್ ಎರಡು ಎಪ್ಪತ್ತೇಳು ಸರ್ ನಾವು.
ಎರಡು ಎಪ್ಪತ್ತು?
ಹ್ಞೂ.
ಓಕೆ, ಹದಿನೇಳು ಮಾಡಲು, ಹದಿನೆಂಟು ರಿಜಿಸ್ಟ್ರೇಷನು, ಮೂರು ಓನರ್ ಆಗಿದ್ದಾರೆ, ಎರಡು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಸರ್, ಹೌದು ಸರ್.
ಓಕೆ, ಟೈರು ನಾಲ್ಕಕ್ಕೆ ನಾಲ್ಕು ಹೊಸ ಟೈರು?
ಹೊಸ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್, ಏನೂ ಇದಿಲ್ಲ ಸರ್, ಡ್ಯಾಮೇಜ್ ಇಲ್ಲ ಇಲ್ಲ. ಹೊಸ ಮೊನ್ನೆ ಹಾಕಿವಿ ಸರ್ ನಾವು.
ಓಕೆ.
ಹಾಕಿ ಒಂದು ಎರಡು ತಿಂಗಳು ಆಗಿಲ್ಲ ಸರ್ ಹಾಕಿ.
ಸರಿ ಸರಿ.
ಹ್ಞೂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗು, ಏಯ್ಟ್ ಸೀಟ್ರ್ ಗಾಡಿ.
ಓಕೆ ಸರ್, ಹಾಂ ಸರ್.
ಓಕೆ, ಬಂದಾಗ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಾ ಸರ್?
ಹಾಂ, ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಓಕೆ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದಂಥವ್ರು ಇನ್ನೂ ಕಮ್ಮಿ ಮಾಡಿಕೊಡಿ, ಓಕೆನಾ?
ಹ್ಞೂ, ಮಾಡ್ತೀವಿ ಸರ್, ಮಾಡ್ತೀವಿ, ಹಂಗೇನಿಲ್ಲ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಡೈರೆಕ್ಟ್ ಬಂದರೆ ನೀವು ಫೋನ್ ಮಾಡಿದ್ರೆ ನಾವು ಮಾಡ್ತೀವಿ ಸರ್.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಇದೆ ಸರ್, ಇದೇ ನಂಬರ್ ಸರ್.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇನ್ನೊಂದು ಮಾಹಿತಿ, ಅವರಿಗೆ ಅಷ್ಟೊಂದು ಐಡಿಯಾ ಗೊತ್ತಿಲ್ಲ. ಅದು ಹದಿನೇಳು ಮಾಡಲು ಹದಿನೆಂಟು ರಿಜಿಸ್ಟ್ರೇಷನ್ನು, ಓಕೆನಾ? ಕನ್ಫ್ಯೂಸ್ ಆಗಬೇಡಿ. ಹದಿನೇಳು ಮಾಡಲು ಹದಿನೆಂಟು ರಿಜಿಸ್ಟ್ರೇಷನ್ನು, ಹದಿನೇಳು ಅಂದರೆ ಡಿಸೆಂಬರಲ್ಲಿ, ಹದಿನೆಂಟು ರಿಜಿಸ್ಟ್ರೇಷನ್ ಜನವರಿಯಲ್ಲಿ ಆಗಿರೋದು, ಓಕೆನಾ? ಮತ್ತು ಇನ್ಸೂರೆನ್ಸು ಜನವರಿಗೆಲ್ಲ ಡಿಸೆಂಬರಿಗೆ ಕ್ಲೋಸ್ ಆಗುತ್ತೆ. ಅಂದರೆ ಮುಂದಿನ ತಿಂಗಳು ಡಿಸೆಂಬರಿಗೆ ಕ್ಲೋಸ್ ಆಗುತ್ತೆ ಇನ್ಸೂರೆನ್ಸು. ಇನ್ಸೂರೆನ್ಸ್ ಒಂದು ಕಟ್ಕೊಂಬೇಕಾಗತ್ತೆ ಮುಂದಿನ ತಿಂಗಳು. ಅವ್ರನ್ನ ಸ್ವಲ್ಪ ಗೊತ್ತಿಲ್ಲ, ಜನವರಿ ಅಂತ ಹೇಳಿದ್ದಾರೆ, ಮಿಸ್ಟೇಕ್ ಆಗಿ ಗೊತ್ತಿಲ್ಲ ಅವ್ರಿಗೆ ಹೇಳಿದ್ದಾರೆ, ಓಕೆನಾ? ಇನ್ನು ಇದು ಇದಕ್ಕಿಂತ ಮಾ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಓನರ್ ನಂಬರ್ನೇ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಿಮಗೆ ಓನರ್ ನಂಬರು ವಿಡಿಯೋ ಕೆಳಗಡೆನೇ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಇನ್ನೇನಾದ್ರು ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರನ್ನೇ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸ್ ಏನೇನು ಹೇಳಿದ್ದೀನಲ್ಲ, ಬೇಕಾದ್ರೆ ನೀವು ಚೆಕ್ ಮಾಡಿಕೊಂಡು, ಇನ್ನೂ ಏನಾದರೂ ಚೆಕ್ ಮಾಡೋದಿದ್ರೆ ಚೆಕ್ ಮಾಡ್ಕೊಂಬಿಟ್ಟು ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು. ಅವ್ರು ಹೇಳಿರೋ ರೇಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ವೀಕ್ಷಕರೇ, ಏನು ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಸ್ವಲ್ಪ ಕಡಿಮೆ ಆಗ್ಬೋದು. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ, ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ.
ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳಿಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ, ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಇದ್ದೇ ಇರುತ್ತೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇ. Thank you.